ರಮೇಶ್ ಕುಮಾರ್ ನಮಗೆ ಹೈಕಮಾಂಡ್ ಅಲ್ಲ. ಕೋಲಾರದಲ್ಲಿ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ ಎಸ್.ಎನ್. ನಾರಾಯಣ ಸ್ವಾಮಿಗೆ ಕೊತ್ತೂರು ಮಂಜುನಾಥ್ ಹೇಳಿಕೆಗೆ ತಿರುಗೇಟು ಕೊಟ್ಟಿರುವಂತದ್ದು.
ಕೋಮಲ್ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ಸ್ಪರ್ಧೆ ಕುರಿತು ರಮೇಶ್ ಕುಮಾರ್ ಹೇಳಿದ್ದಂತೆ ಸ್ಪರ್ಧೆ ಮಾಡಲಾಗ್ತಾ ಇದೆ ಎಂದಿದ್ದ ಕೊತ್ತೂರು ಮಂಜುನಾಥ್ ಹೇಳಿಕೆಗೆ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಿರುಗೇಟು ಕೊಟ್ಟಿದ್ದಾರೆ. ನಮಗೆ ಹೈಕಮಾಂಡ್ ಯಾರೂ ಇಲ್ಲ. ರಮೇಶ್ ಕುಮಾರ್ ಜಿಲ್ಲೆಯ ಹಿರಿಯ ರಾಜಕಾರಣಿ, ಅವರಿಗೆ ನಮ್ಮ ಗೌರವ ಇರುತ್ತದೆ. ಆದರೆ ಅವರು ನಮಗೆ ಹೈಕಮಾಂಡ್ ಅಲ್ಲ. ಕೆಪಿಸಿಸಿ ಅಧ್ಯಕ್ಷ, ಎಐಸಿಸಿ ಅಧ್ಯಕ್ಷರು ನಮ್ಮ ಹೈಕಮಾಂಡ್ ಎಂದು ಕೋಲಾರದ ಜಿಲ್ಲಾ ಪಂಚಾಯಿತಿ ಕಚೇರಿ ಬಳಿ ಶಾಸಕ ನಾರಾಯಣಸ್ವಾಮಿ ಹೇಳಿದ್ದಾರೆ.
ನಮಗೆ ರಮೇಶ್ ಹೈಕಮಾಂಡ್ ಅಂತ ಯಾರು ಹೇಳಿದ್ದು ನಿಮಗೆ?
ಸರ್, ಕೊತ್ತೂರು ಮಂಜುನಾಥ್ ಹೇಳ್ತಾ ಇದ್ದಾರೆ ಸರ್, ಅವ್ರು ಪರ್ಮಿಷನ್ ತಗೊಂಬಂದ್ರೆ ಮಾತ್ರ ಅವರು, ಇಲ್ಲ ಅಂದ್ರೆ ಇಲ್ಲ.
ಇರ್ಬೋದು. ನೋಡ್ರಿ ಸ್ವಾಮಿ, ಪ್ರಜಾಪ್ರಭುತ್ವದಲ್ಲಿ ನಮಗೆ ಹೈಕಮಾಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ನಮ್ಮ ಹೈಕಮಾಂಡ್. ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಯಾರು ಹೈಕಮಾಂಡ್ ಇಲ್ಲ. ಕೋಲಾರ ಜಿಲ್ಲೆಯಲ್ಲಿ ನಮ್ಗೆ ಏನಿದ್ರು ಕೂಡ ರಾಜ್ಯದಿಂದ ಏನೇ ಮುಖಂಡರು ಆದೇಶ ಕೊಡ್ತಾರೆ ಅದನ್ನ ನಾವು ಪಾಲಿಸ್ತೀವಿ. ಒಂದ್ ವೇಳೆ ಕೊತ್ತೂರು ಮಂಜುನಾಥ್ ಹೇಳಿದ್ರೆ ಅದರ ಸ್ವಂತ ಅಭಿಪ್ರಾಯ, ಅದಕ್ಕೆ ನಾನು ಪ್ರತಿಕ್ರಿಯೆ ಕೊಡೋದಿಲ್ಲ.
ಆದರೆ ಹಿರಿಯ ನಾಯಕರಲ್ವ ಸರ್ ರಮೇಶ್ ಕುಮಾರ್?
ಗೌರವಿಸ್ತೇವೆ ರಮೇಶ್ ಕುಮಾರ್ ಅವರನ್ನ, ತಂದೆ ಸ್ಥಾನದಲ್ಲಿಟ್ಟು ಗೌರವಿಸ್ತೇವೆ, ಪೂಜಿಸ್ತೇವೆ. ಸ್ವಾಮಿಗಳು ಅಂತ ನಾವು ಪಾದ ನಮಸ್ಕಾರ ಮಾಡ್ತೇವೆ. ಹಾಗಂತೇಳಿ ಅವರು ಒಂದು ವೇಳೆ ಹೈಕಮಾಂಡ್ ಆಗಿದ್ದರೆ ಜಿಲ್ಲೆಯ ಎಲ್ಲಾ ಶಾಸಕರನ್ನ, ಎಲ್ಲಾ ಮುಖಂಡರನ್ನ ಒಟ್ಟಿಗೆ ಸೇರಿಸಿ ಹೈಕಮಾಂಡ್ ಕರ್ಕೊಂಡು ಹೋಗಿ ನಮಗೆ ಅನುಮತಿಯನ್ನು ಕೊಡಿಸ್ತಾ ಇದ್ರು. ಆ ಕೆಲಸ ಮಾಡಿದ್ರಾ? ಮಾಡಿದ್ರಾ? ಇಲ್ಲ. ಹಾಗಿರುವಾಗ ನಾವು ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಮ್ಮ ಫಾಲೋಯರ್ಸ್ ಅನ್ನ ನಾವು ಬೆಳೆಸಬೇಕಲ್ಲ, ಅನಿವಾರ್ಯ ಅಲ್ಲ. ಶಾಸಕನಾಗಿ ನನ್ನ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಂಗಾಗಿ ರಮೇಶ್ ಕುಮಾರ್ ಬಗ್ಗೆ ಪರ್ಸನಲ್ ಆಗಿ ನನ್ನ ವೈಯಕ್ತಿಕವಾಗಿ ರಮೇಶ್ ಬಗ್ಗೆ ಹಿರಿಯರು, ಮೇಧಾವಿಗಳು, ಮಾಜಿ ಸಚಿವರು, ಮಾಜಿ ಸ್ಪೀಕರ್ ಅವರು ಖಂಡಿತವಾಗ್ಲೂ ಕೂಡ ಹೃದಯಪೂರ್ವಕ ಗೌರವ ಇದೆ. ಅದು ಈ ವಿಚಾರದಲ್ಲಿ ನಮ್ಮ ಅಭಿಪ್ರಾಯ.